ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಇಂದು ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ಕಾವೇರಿ ಕ್ರಿಯಾ ಸಮಿತಿಯ ಅಧ್ಯಕ್ಷರಾದ ಎಸ್ ಜಯಪ್ರಕಾಶ್ ಅವರ ನೇತೃತ್ವದಲ್ಲಿ ಹಿಂದುಳಿದ ವರ್ಗಗಳ ನೇತಾರ, ಮಹಾನ್ ನಾಯಕ ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದ ದಿವಂಗತ ಶ್ರೀ ಡಿ ದೇವರಾಜ ಅರಸು ಅವರ 110ನೆಯ ಜಯಂತಿ ಕಾರ್ಯಕ್ರಮವನ್ನು ಪುಷ್ಪಾರ್ಚನೆ ಮಾಡಿ ಮಾತನಾಡಿದ ಅವರು, ಮಾಜಿ ಪ್ರಧಾನಮಂತ್ರಿಗಳಾದ ಅಟಲ್ ಬಿಹಾರಿ ವಾಜಪೇಯಿ ಅವರ ಅನುಯಾಯಿಗಳಾದ ಪ್ರಮೋದ್ ಮಹಾಜನ್, ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪ ಹಾಗೂ ಡಾಕ್ಟರ್ ಜೀವರಾಜ್ ಆಳ್ವ ಅವರು ದೇವರಾಜ ಅರಸು ಅವರ ಆದರ್ಶಗಳನ್ನು ಪಾಲನೆ ಮಾಡಿದಂತಹವರು. ಉಳುವವನೇ ಭೂಮಿಯ ಒಡೆಯ ಕಾಯ್ದೆ ಜಾರಿಗೆ ತಂದು ಅನೇಕ ಬಡವರ, ಕೂಲಿಕಾರರಿಗೆ ದೇವರಾದವರು. ವರುಣಾ ನಾಲೆಯನ್ನು ನಿರ್ಮಾಣ ಮಾಡಿ ನೀರಾವರಿ ಯೋಜನೆಗಳನ್ನು ಜಾರಿಗೆ ತಂದ ಧೀಮಂತ ನಾಯಕರಾಗಿದ್ದವರು. ದೇವರಾಜ ಅರಸು ಅವರಿಗೆ ಅವರೇ ಸಾಟಿ ಹೊರತು ಬೇರ್ಯಾರೂ ಇಲ್ಲ. ಹಿಂದುಳಿದ ವರ್ಗಗಳ ಜನಗಳ ಪಾಲಿನ ದೇವರು ಇವರು ಎಂದರು. ತೇಜಸ್ ಲೋಕೇಶ್ ಗೌಡ ಅವರು ನಿರೂಪಣೆ ಮಾಡಿ ಸ್ವಾಗತಿಸಿದರು. ನೇಹಾರವರು ಸಿಹಿ ವಿತರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಸಿಂಧುವಳ್ಳಿ ಶಿವಕುಮಾರ್, ಹನುಮಂತಯ್ಯ, ರಘು ಅರಸ್, ಕುಮಾರ್, ರವೀಶ್, ಚಂದ್ರು, ಪ್ರಜ್ವಲ್, ಪ್ರಭಾಕರ್, ಹಮೀದ್, ಸೂಫಿಯಾ, ರಿಹಾನ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ರಾಜ್ಯ ಕಂಡಂತಹ ಧೀಮಂತ ನಾಯಕರಾಗಿದ್ದವರು ದಿವಂಗತ ದೇವರಾಜ ಅರಸುರವರು. ಆ ಕಾಲದಲ್ಲಿ ಅತ್ಯಂತ ಜನಪ್ರಿಯರಾಗಿದ್ದ ಮಾಜಿ ಮುಖ್ಯಮಂತ್ರಿಗಳಾದಂತಹ ದೇವರಾಜ ಅರಸುರವರು ಅವರು ಮಾಡಿದಂತಹ ಕೆಲಸ ಕಾರ್ಯಗಳಿಗೆ ಬೇರೆ ಯಾರನ್ನೂ ಕೂಡ ನಾವು ಹೋಲಿಕೆ ಮಾಡ್ಕೊಳ್ಳೋಕ್ಕಾಗಲ್ಲ. ದೇವರಾಜ ಅರಸುರವರಿಗೆ ಅವರೇ ಸಾಟಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ತುಂಬ ಜನ ಇಂದಿನ ರಾಜಕಾರಣಿಗಳು ಅಥವಾ ಅವರ ಅನುಯಾಯಿಗಳು ದೇವರಾಜ ಅರಸುರವ್ರನ್ನ ಅವ್ರಿಗಿಂತ ಕೆಲಸ ಮಾಡಿದ್ದಾರೆ ಜಾಸ್ತಿ ಅಥವಾ ಆ ರೀತಿ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ಅದು ಸರಿಯಲ್ಲ ಅನ್ನೋದು ನನ್ನ ಅಭಿಪ್ರಾಯ, ವೈಯಕ್ತಿಕ ಅಭಿಪ್ರಾಯ. ಏನೇ ಆಗಲಿ, ದೇವರಾಜ ಅರಸುರವರು ಮಾಡಿದಂತಹ ಅನೇಕ ದೊಡ್ಡ ದೊಡ್ಡ ಕಾರ್ಯಗಳಲ್ಲಿ ನಾನು ತಿಳಿದಾಗೆ ಏನು ಒಂದು ಉಳುವವನೇ ಭೂಮಿ ಒಡೆಯ ಅನ್ನುವಂಥ ಒಂದು ಕಾಯ್ದೆನ ಪ್ರಥಮ ಬಾರಿಗೆ ದೇಶದಲ್ಲಿ ಬಹಳ ಧೈರ್ಯವಾಗಿ ತಂದಂಥವರು ಮತ್ತು ವರುಣ ಕೆನಾಲ್ ಏನು ಕಾಲುವೆ ಇದೆ ಅದನ್ನ ನಿರ್ಮಾಣ ಮಾಡಲಿಕ್ಕೆ ಅವರು ಪಟ್ಟಂತಹ ಸಾಹಸ, ಆ ಒಂದು ಕೆಲಸದಲ್ಲಿ ಯಶಸ್ವಿಯಾಗಿದ್ದು ನಿಜಕ್ಕೂ ಅದನ್ನು ನಾವು ಸ್ಮರಣೆ ಮಾಡಿಕೊಳ್ಳಬೇಕಾಗತ್ತೆ. ಅದರಲ್ಲೂ ಮೈಸೂರಿನ ಭಾಗದ ರೈತರೆಲ್ಲರೂ ಕೂಡ ವರುಣಾಚಲ ಯಾರ್ಯಾರು ಉಪಯೋಗಿಸ್ತಾ ಇದ್ದಾರೆ, ಕುಡಿಯೋ ನೀರಿರ್ಬೋದು, ಜನತೆ ಎಲ್ಲರೂ, ರೈತರು ಇರ್ಬೋದು, ಎಲ್ಲರೂ ಕೂಡ ಇವತ್ತು ಅವ್ರನ್ನ ಸ್ಮರಣೆ ಮಾಡ್ಕೊಳ್ತಾ ಇದ್ದಾರೆ. ಅದೇ ರೀತಿ ಅನೇಕ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಬಟ್ ಹೋಲಿಕೆ ಮಾಡ್ಕೊಳ್ಳೋಕ್ಕಾಗದೇ ಇದ್ದರೂ ದೇವರಾಜ ಅರಸುರವರ ಒಂದು ಆದರ್ಶಗಳೇನಿತ್ತು ಅದನ್ನು ಈ ದೇಶದಲ್ಲಾಗಲಿ ಈ ರಾಜ್ಯದಲ್ಲಿ ಪಾಲನೆ ಮಾಡಿದಂಥವರು ನನಗೆ ರಾಜಕೀಯ ಜ್ಞಾನ ಮಟ್ಟದಲ್ಲಿ ನಾನು ಹೇಳೋದಾದರೆ ನಮ್ಮ ವಾಜಪೇಯಿಯವರ ಶಿಷ್ಯ ಅನುಯಾಯಿ ಆಗಿದ್ದಂತಹ ಪ್ರಮೋದ್ ಮಹಾಜನ್, ಬಂಗಾರಪ್ಪರವರು ಮತ್ತು ಡಾಕ್ಟರ್ ಜೀವರಾಜ್ ಆಳ್ವರವರು. ಅವರು ಏನು ದೇವರಾಜ ಅರಸುರವರು ಮಾಡ್ತಿದ್ದಂಥ ಕೆಲಸಗಳು, ಗುರಿ ಮತ್ತು ಅವರು ಇಟ್ಕೊಂಡಂತಹ ಮುಂದಾಲೋಚನೆಗಳಿಗೆ ಸ್ಪಂದಿಸ್ತಾ ಇದ್ದಂಥವರು ಮತ್ತು ಪಾಲನೆ ಮಾಡಿದಂಥವ್ರು, ಮಾಡಲಿಕ್ಕೆ ಪ್ರಯತ್ನ ಮಾಡಿದಂಥವರು ಈ ಮೂರು ಜನ ಅಗ್ರಗಣ್ಯರು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಮುಂದಿನ ಪೀಳಿಗೆಯಲ್ಲಿ ಎಲ್ಲರೂ ಕೂಡ ದೇವರಾಜ ಅರಸು ಮಾಡಿದಂತಹ ಒಂದು ಕಾರ್ಯಗಳನ್ನು ಸ್ಮರಣೆ ಮಾಡಿಕೊಂಡು ಅವರ ಒಂದು ಆದರ್ಶಗಳನ್ನು ನಾನೂ ಸೇರಿದಾಗೆ ಎಲ್ಲರೂ ಕೂಡ ಪಾಲನೆ ಮಾಡಿದ್ರೆ ನಾವು ಅವ್ರನ್ನ ಸ್ಮರಣೆ ಮಾಡ್ಕೊಂಡಿದ್ದಕ್ಕೆ ಮತ್ತು ಅವರು ಮಾಡಿದಂಥ ಒಂದು ಸಾಧನೆಗೆ ನಾವು ಕೊಟ್ಟಂತಹ ಒಂದು ನ್ಯಾಯ ಅಂಥೇಳಿ ನಾನಾದರೂ ಭಾವಿಸ್ತೇನೆ ಈ ಸಂದರ್ಭದಲ್ಲಿ. ಸೊ ಹಾಗಾಗಿ ಕಾವೇರಿ ಕ್ರಿಯಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಸರಳವಾಗಿ ದೇವರಾಜ ಅರಸುರವರ 110ನೇ ಒಂದು ಜನ್ಮದ ದಿನಾಚರಣೆಯನ್ನು, ಜಯಂತಿಯನ್ನು ಆಚರಿಸಿದ್ದೀವಿ ಮತ್ತು ಎಲ್ಲರೂ ಕೂಡ ಸಿಹಿ ವಿತರಣೆಯನ್ನು ಕೂಡ ಮಾಡಿದ್ದಾರೆ. ನಾನು ನಿನ್ನೆಯಿಂದ ಎಲ್ಲಾದರೂ ಇದ್ದೇ ಇರ್ಬೋದಲ್ಲ ದೇವರಾಜ ಸರ್ ಪ್ರತಿಮೆ ಅಂತೇಳಿ ನಾವು ಎಲ್ಲರೂ ವಿಚಾರಿಸ್ತಾ ಇದ್ದೀನಿ, ಪತ್ರಕರ್ತರುಗಳನ್ನ, ಟಿವಿಯವ್ರನ್ನ, ಮತ್ತು ನಾನು ತಿಳಿದಂಗೆ ಭಾಳ, ಏಕೆಂದರೆ ಕಳೆದ ವರ್ಷ ಅದ್ರ ಹಿಂದಿನ ವರ್ಷ ನಾನು ಹುಣಸೂರಿಗೆ ಹೋಗ್ಬಿಟ್ಟು ಅಲ್ಲಿ ಮಾಲಾರ್ಪಣೆ ಮಾಡ್ಬಿಟ್ಟು ಬಂದಿದ್ದೆ ನಾನು, ಎಚ್ ವಿಶ್ವನಾಥ್ ಅವ್ರ ಜೊತೆ ಸೇರಿ. ಹಾಗಾಗಿ ಮೈಸೂರು ನಗರದಲ್ಲೇ ಇಲ್ಲ ಅಂದ್ರೆ ಭಾಳ ಇದೊಂದು ಅದು ನಾನು ಏನು ಅದನ್ನು ವರ್ಣನೆ ಮಾಡೋಕ್ಕಾಗಲ್ಲ, ಇದು ಭಾಳ ತಪ್ಪು. ಶೀಘ್ರದಲ್ಲೇ ಎಷ್ಟು ಬೇಗ ಆಗುತ್ತೆ, ಹೌದು, ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಇರ್ಬೋದು ಅಥವಾ ತಾಲೂಕು ಮಿನಿ ವಿಧಾನಸೌಧ ಎಲ್ಲಾದರೂ ಒಂದು ಒಳ್ಳೆ ವೃತ್ತದಲ್ಲಿ ಅವರ ಪ್ರತಿಮೆಯನ್ನು ಸ್ಥಾಪಿಸಬೇಕು ಅಂತೇಳಿ ಈ ಕೂಡಲೇ ಮುಂದಾಗಬೇಕು ಅಂತೇಳಿ ನಾನು ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀನಿ ಸಂದರ್ಭ. ಇಲ್ಲ, ನಾನೊಬ್ಬ ಧ್ವನಿ ಎತ್ತಿದ್ರೆ ಸಾಲದು, ಬಟ್ ಇದರಲ್ಲಿ ಅವ್ರಿಗೆ ನಿಮಗೆ ಒಂದು ವಿಷಯ ಹೇಳಿದ್ರೆ, ಅವರು ಒಂದು ದಿವಸ ಆತ್ಮಾಲೋಚನೆ ಮಾಡಿಕೊಂಡ್ರು, ಆತ್ಮಾವಲೋಕನ ಮಾಡಿಕೊಂಡ್ರು. ನಾನಿಷ್ಟೆಲ್ಲ ಮಾಡಿದೆ ಹಿಂದುಳಿದ ಜನಾಂಗದವರಿಗೆ, ಚುನಾವಣೆಯಲ್ಲಿ, ಕೊನೆ ಚುನಾವಣೆಯಲ್ಲಿ ನನ್ನ ಕೈ ಬಿಟ್ಬಿಟ್ರಲ್ಲ ಅಂಥೇಳಿ ಬಹಳ ತುಂಬ ಯೋಚನೆ ಮಾಡಿದ್ರು ಅನ್ನುವಂಥ ಒಂದು ಬಹಳ ಅವರ ಅತ್ಯಂತ ಸಮೀಪದಲ್ಲಿದ್ದಂಥವರು ನನಗೆ ಈ ವಿಚಾರ ತಿಳಿಸಿದರು. ಅದು ಕೂಡ ನೋವಾಯಿತು ನನಗೆ. ನಡೆದಂಥ ಒಂದು ಚುನಾವಣೆಯಲ್ಲಿ ಅವರು ಕಾಂಗ್ರೆಸ್ ಬಿಟ್ಟು ಬಂದಂಥ ಚುನಾವಣೆಯಲ್ಲಿ, ಅರಸು ಕಾಂಗ್ರೆಸ್ ಕಟ್ಟಿದಂಥ ಸಂದರ್ಭದಲ್ಲಿ ಚುನಾವಣೆ, ಅದು ನೆಕ್ಸ್ಟ್ ಮುಖ್ಯಮಂತ್ರಿ ಆ ಚುನಾವಣೆ ಇಳಿದು ಮತ್ತೆ ಮುಂದಿನ ಚುನಾವಣೆಯಲ್ಲೇ ಅವ್ರಿಗೆ ಫಲಿತಾಂಶ ಅವ್ರಿಗೆ ಬಹಳ ನೋವುಂಟು ಮಾಡ್ತು. ನಾನು ಇಷ್ಟೆಲ್ಲ ಹಿಂದುಳಿದವ್ರಿಗೆ ಮಾಡಿದೆ, ಆ ಒಂದು ಆತ್ಮಾವಲೋಕನ ಮಾಡ್ಕೊಂಡಿದ್ರು ಅವರು ದೇವರ ಅರಸು ಅನ್ನುವಂಥ ವಿಚಾರ ನಂಗೆ ಗೊತ್ತಿದೆ. ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ಆದರೆ ಅವರು ವರುಣಾ ಕಾಲುವೆ ಏನಿದೆ ಅದನ್ನು ಮುಂದುವರಿಸಿದವರು ಇಲ್ಲಿ ಮೈಸೂರಲ್ಲಿ ಸುಮಾರು ಜನ ಮುಂದುವರಿಸಿದ್ದಾರೆ. ಜಯದೇವ ಅರಸು ಇರ್ಬೋದು, ಸಿದ್ದರಾಮಯ್ಯ ಅವರು ಇವತ್ತೇನು ಮುಖ್ಯಮಂತ್ರಿ ಆಗಿದ್ದಾರೆ, ಅವರು ಕೂಡ ವರುಣಾ ಕಾಲುವೆ ಅದು ಮುಂದುವರಿಲಿಕ್ಕೆ, ಸಂಪೂರ್ಣಗೊಳ್ಳಲಿಕ್ಕೆ ಅವರು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸ್ಪರ್ಧಿಸಿದಂಥ ಅವರು ಶಾಸಕರಾಗಿದ್ದಂಥವರು ಮತ್ತು ಮಂತ್ರಿಗಳಾಗಿದ್ದಂಥವರು ಕೂಡ, ಅವರು ಕೂಡ ಈ ಒಂದು ಕಾಲುವೆ ಏನು ವರುಣಾ ಕಾಲುವೆ ಇದೆ ಸಂಪೂರ್ಣಗೊಳ್ಳಲಿಕ್ಕೆ ಅವರು ಕೂಡ ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ನಾವು ಇಲ್ಲಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಖಂಡಿತ ಇದೆ, ಖಂಡಿತ ಇದೆ. ಇವತ್ತು ಎಲ್ಲ ಏನಾಗಿದೆ, ರೆಡಿಮೇಡ್ ರಾಜಕಾರಣಿಗಳು ಇವತ್ತು ಉಟ್ಕೊಂಡಿದ್ದಾರೆ. ರೆಡಿಮೇಡ್ ರಾಜಕಾರಣಿಗಳು. ಅವಕಾಶ ಯಾವ ರೀತಿ ಸಿಕ್ಕಿದೆ ಅನ್ನೋದನ್ನ ನಾನು ಅದನ್ನು ವರ್ಣನೆ ಮಾಡಕ್ಕೆ ಹೋಗಲ್ಲ. ರೆಡಿಮೇಡ್ ಏಕೆಂದರೆ ಮೊದಲಿಂದನೂ ಕೂಡ ಒಂದು ಮುಖಂಡರಾಗಿ, ನಾಯಕರಾಗಿ ಸ್ಟೆಪ್ ಬೈ ಸ್ಟೆಪ್ ಬರುವಂಥದ್ದು ಅದು ಒಂದು ಸರಿಯಾದ ಮಾರ್ಗ ರಾಜಕಾರಣದಲ್ಲಿ. ದಿಢೀರ್ ರೆಡಿಮೇಡ್ ಮಂತ್ರಿಗಳು, ರೆಡಿಮೇಡ್ MLAಗಳಾಗಿ ಹೋಗಿದ್ದಾರೆ. ಹಾಗಾಗಿ ಅವರಿಗೆ ಕರ್ನಾಟಕ ರಾಜ್ಯದ ಇತಿಹಾಸ ಮತ್ತು ಮಹಾಪುರುಷರುಗಳ ಇತಿಹಾಸ ಅದನ್ನು ಓದುವಂತಹ ವ್ಯವಸ್ಥೆನೂ ಇಲ್ಲ. ಈಗ ಉದಾಹರಣೆ ನಿಮ್ಗೆ ಹೇಳ್ತೀನಿ, ಕಾವೇರಿ ಬಗ್ಗೆ ಇವತ್ತಿರುವಂಥ ನಾಯಕರುಗಳು ಎಷ್ಟು ಜನ ವಿಷಯ ತಿಳ್ಕೊಂಡಿದ್ದಾರೆ, ತಿಳ್ಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡಿದ್ದಾರೆ, ಮತ್ತೆ ಕಾವೇರಿಗೆ ಕರ್ನಾಟಕಕ್ಕೆ ಎಷ್ಟು ಅನ್ಯಾಯ ಆಗಿದೆ ಅನ್ನೋದನ್ನ ಯಾರು ಕೂಡ ಯೋಚನೆ ಮಾಡ್ತಾ ಇಲ್ಲ. ಸುಪ್ರೀಂ ಕೋರ್ಟ್ ಅವತ್ತೇನು ಕೊಡ್ತೋ 177 TMC ನೀರನ್ನ ತಮಿಳುನಾಡು ಬಿಡಬೇಕು ಅನ್ನುವಂಥ ಒಂದು ತೀರ್ಪು ಬಿದ್ದಾಗ ಅವ್ರೇನು ಅನ್ಕೊಂಡ್ರು, ಓ ನ್ಯಾಯ ಸಿಕ್ಬಿಡ್ತು ಕರ್ನಾಟಕಕ್ಕೆ ಅಂತ. ಖಂಡಿತ ಇಲ್ಲ, ಬಹಳ ಅನ್ಯಾಯ ಆಗಿದೆ ಆ ಒಂದು ತೀರ್ಪಿನಿಂದ. ಅದನ್ನು ಕೊಟ್ಟ ತಕ್ಷಣ ಜನ ಸುಮ್ಮನಾಗೋದ್ರೆಲ್ಲ, ಕಾವೇ ಕಡಿಮೆ ಆಗೋಯ್ತು. ನಾನು ಹೇಳ್ತಾ ಇದ್ದೀನಿ, ಇವತ್ತು ಕರ್ನಾಟಕ ರಾಜ್ಯಕ್ಕೆ ಅದು ದೊಡ್ಡ ಒಂದು ದುರಂತ ತೀರ್ಪದು. 177 TMC ನೀರು ಇಲ್ಲಿ ಇಲ್ಲದೆ ಅಲ್ಲಿ ಕೊಡಿ ಅನ್ನುವಂಥದ್ದು. ಅಷ್ಟೆಲ್ಲ ಆದರೂ ಕೂಡ ಅದೇ ಆದೇಶದಲ್ಲಿ ಹೇಳಿದ್ದಾರೆ, ಸಂಕಷ್ಟ ಸೂತ್ರನ ನೀವು ಫಾಲೋ ಮಾಡಿ ಅಂತ. ಅದ್ರ ಬಗ್ಗೆ ಯಾವುದೇ ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳಾಗಲಿ ನೀರಾವರಿ ಸಚಿವರು ಯಾರಿದ್ದಾರೆ ಅವ್ರು ಯಾರು ಕೂಡ ನಮ್ಮ ಸಂಕಷ್ಟ ಕಾಲದಲ್ಲಿ ನೀರನ್ನ ಬಿಡಿ ಅಂತ ಹೇಳುವಂತ ಒಂದು ಕಾವೇರಿ ಟ್ರಿಬ್ಯುನಲ್ ಮುಂದೆ ಆ ವಿಷಯವನ್ನು ಪ್ರಸ್ತಾಪನೆ ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ. ಇದ್ದಿದ್ದ ನೀರೆಲ್ಲ ಸ್ಟಾಕ್ ಮಾಡಿ 2 ವರ್ಷದಿಂದ ಏನು ಇದ್ದಿದ್ದು ನೀರು ಸ್ಟಾಕ್ ಮಾಡಿದ್ವಿ, ಅಷ್ಟು ನೀರನ್ನು ಅಚ್ಚುಕಟ್ಟಾಗಿ ಅವ್ರಿಗೆ ಸ್ಟಾಕ್ ಮಾಡಿ ತಮಿಳುನಾಡಿಗೆ ಬಿಟ್ಟಂಗಾಯ್ತು.
ನಮ್ಮ ರೈತರಿಗೆ ಒಂದು ಹನಿ ನೀರು ಸಿಕ್ಕಲಿಲ್ಲ ವ್ಯವಸಾಯ ಮಾಡಲಿಕ್ಕೆ ಕಳೆದ 2 ವರ್ಷದಿಂದ. ಇದೇ ಹೇಳಿದ್ನಲ್ಲ, ದಿಢೀರ್ ರಾಜಕಾರಣ. ಇವತ್ತಿನ ರಾಜಕೀಯ ಅವ್ರದ್ದವ್ರು ನೋಡ್ಕೊಂಡು ಹೋಗ್ತಾ ಇದ್ದಾರೆ ವಿನ ಮುಂದಾಲೋಚನೆ, ಮುಂದಿನ ಪೀಳಿಗೆಗೆ, ಮುಂದಿನ ರಾಜ್ಯದ ಭವಿಷ್ಯಕ್ಕೆ, ಜನರ ಭವಿಷ್ಯಕ್ಕೆ ಅದ್ರ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಯೋಚನೆ ಮಾಡ್ತಾರೆ. ನಾನಿದ್ದೀನಿ, ನನ್ನ ಕುರ್ಚಿ ಮುಖ್ಯ, ನನ್ನ ಅಧಿಕಾರ ಮುಖ್ಯ ಅಷ್ಟೇ. ನನ್ನ ಪಾಪ್ಯುಲಾರಿಟಿ, ನನ್ನ ಜನಪ್ರಿಯತೆ ಜನರಿಗೆ ಹೇಳಬೇಕು ಅಷ್ಟೇ. ಜನ ಉಳ್ಬೇಕು, ಉಳ್ಬಿಟ್ರೆ ಒಂದಷ್ಟು ಜನ ಬೇಕು, ಇಷ್ಟೇ ಇವತ್ತು ರಾಜಕಾರಣ ನಡೀತಾ ಇದೆ. ಖಂಡಿತವಾಗಿಯೂ ಒಂದು ದೂರಾಲೋಚನೆಯಿಂದ ನಾನು ಮಾಡುವಂಥ ಕೆಲಸ ಶಾಶ್ವತ ಉಳ್ಕೋಬೇಕು ಈ ರಾಜ್ಯದಲ್ಲಿ ಅನ್ನುವಂಥ ರಾಜಕಾರಣಿಗಳು ಬಹಳ ವಿರಳ ಆಗ್ಬಿಟ್ಟಿದ್ದಾರೆ. ಅದೇ ಸಮಸ್ಯೆ ಆಗಿರುವಂಥದ್ದು. ನಾನು ಇವತ್ತು ನಂದು ನನ್ನ ಅಧಿಕಾರ ಅಷ್ಟಕ್ಕೆ ಸೀಮಿತ ಆಗಿದ್ದಾರೆ. ಏನು ಹೇಳೋಕ್ಕಾಗೋದಿಲ್ಲ. ನಮ್ಮ ದೇಶ ಒಳ್ಳೇದಾಗಲಿ ಅಂತಲೇ ನಾನು ಬಯಸೋನು. ದೇಶ ಮತ್ತು ರಾಜ್ಯ ಎಲ್ಲ ಒಳ್ಳೇದಾಗಬೇಕು ಅಂತ ನಾನು ಬಯಸೋನು. ಮೊನ್ನೆನೂ ಕೂಡ ನಾವು ಸ್ವಾತಂತ್ರ್ಯ ದಿನಾಚರಣೆ ದಿವಸ ನಾವು ಮಧ್ಯರಾತ್ರಿ ಆಚರಣೆ ಮಾಡಿದ್ವಿ. ಅಂಥ ಸಂದರ್ಭದಲ್ಲೂ ಕೂಡ ಹೇಳಿದೆ, ನಮ್ಮ ದೇಶ ಮುಂದುವರಿತಾ ಇದೆ, ಮುಂದುವರಿತಾ ಇದೆ ಅಂತ ಹೇಳಿದೆ. ಆದರೆ ಎಲ್ಲೋ ಒಂದು ಕಡೆ ಮುಂದೆ ಬರೆದಿದೆ. ನರೇಂದ್ರ ಮೋದಿ ಅವರ ಒಂದು 11 ವರ್ಷದ ಆಡಳಿತ ಅವಧಿಯಲ್ಲಿ ನಮ್ಮ ದೇಶ ಖಂಡಿತವಾಗಿಯೂ ಮುಂದುವರೆದ ದೇಶನೇ ಆಗಿದೆ. ಇವತ್ತು 2ನೇ ಸ್ಥಾನದಿಂದ 5ನೇ ಸ್ಥಾನದವರೆಗೂ ಪೈಪೋಟಿ ನಡೆಸ್ತಾ ಇದೆ ವಿಶ್ವದಲ್ಲಿ. ಹಾಗಾಗಿ ನರೇಂದ್ರ ಮೋದಿ ಅವರ ಒಂದು ಆಡಳಿತದಿಂದಾಗಿ ಇವತ್ತು ನಮ್ಮ ದೇಶ ಖಂಡಿತವಾಗಿಯೂ ಒಳ್ಳೆ ದೊಡ್ಡ ಮಟ್ಟದಲ್ಲಿದೆ ಮತ್ತು ವಿಶ್ವಗುರು ಕೂಡ ಈ ದೇಶ ಹಾಗೆ ಆಗಿದೆ, ಅದರಲ್ಲೇನು ಅನುಮಾನ ಇಲ್ಲ. ಆದರೆ ಅದಕ್ಕೆ ಪೂರಕವಾಗಿ ನಮ್ಮ ರಾಜಕಾರಣಿಗಳು ಇವತ್ತು ರಾಜ್ಯದಲ್ಲಿ ಎಲ್ಲರೂ ಕೆಲಸ ಮಾಡಬೇಕು. ಆ ಪಕ್ಷ ಈ ಪಕ್ಷ ಇರಲಿ, ಚುನಾವಣೆ ಸಮಯದಲ್ಲಿ ನಿಮ್ಮ ಪಕ್ಷ ನಿಮಗೆ ದೊಡ್ಡದು, ಚುನಾವಣೆ ಟೈಮಲ್ಲಿ ಹೋರಾಟ ಮಾಡಿ. ಆದರೆ ರಾಜ್ಯದ ಅಭಿವೃದ್ಧಿ ವಿಚಾರದಲ್ಲಿ, ದೇಶದ ಅಭಿವೃದ್ಧಿ ವಿಚಾರದಲ್ಲಿ ರಾಜಕೀಯ ಯಾರೂ ಕೂಡ ಮಾಡಕೂಡ್ದು, ಮಾಡಬಾರ್ದು, ಮಾಡಬೇಡಿ ಅಂತೇಳಿ ನಾನು ಕೈ ಮುಗಿತಾ ರಾಜ್ಯದ ಏಳಿಗೆಗೆ, ದೇಶದ ಏಳಿಗೆಗೆ ಕೆಲಸ ಮಾಡಲಿ ಅಂತ. ಇಲ್ಲ, ಅದು ನಮ್ಮ ಉಪೇಂದ್ರ ಅವರಿಗೆ ನಾವು ಇಲ್ಲಿ ವಜ್ರ ಕಿರೀಟ ಹಾಕಿದಂಥ ಸಂದರ್ಭದಲ್ಲಿ ಓಪನ್ ಏರ್ ಥಿಯೇಟ್ರಲ್ಲಿ, ಬಯಲು ರಂಗಮಂದಿರದಲ್ಲಿ ವಜ್ರ ಕಿರೀಟನ ಮೈಸೂರು ಫ್ರೆಂಡ್ಸ್ ಅವರು ಹಾಕಿದಂಥ ಸಂದರ್ಭದಲ್ಲಿ ನಾನು ಕೂಡ ಆ ಸಂದರ್ಭದಲ್ಲಿ ಇದ್ದೆ. ರವಿ ಬೆಳಗೆಯವರು, ಪತ್ರಕರ್ತರಾದಂಥ ರವಿ ಬೆಳಗೆರೆ ಅವರು ಅವತ್ತು H2O cinema ಬಿಡುಗಡೆ ಸಂದರ್ಭ ಅದು. ಆ ಟೈಮಲ್ಲಿ ಹೇಳಿದ್ರು, ಇವತ್ತು ಯೂತ್ಸು ಹುಚ್ಚುಚ್ಚಾಗಿ ನಿಮ್ಮನ್ನು ಫಾಲೋ ಮಾಡ್ತಾ ಇದ್ದಾರೆ, ತುಂಬ ಫಾಲೋ ಮಾಡ್ತಾ ಇದ್ದಾರೆ. ನೀವು ಈ ಸಂದರ್ಭದಲ್ಲಿ ನಾನು ಒಂದೇ ಒಂದು ಮಾತು ಹೇಳೋಕ್ಕೆ ಇಚ್ಛೆಪಡ್ತೀನಿ ಉಪೇಂದ್ರ ಅವರೇ, ನಾನು ಕೂಡ ಫುಟ್ಪಾತಿಂದ ನೀವು ಎದ್ದು ಬಂದವನು, ನೀವು ಕೂಡ ಫುಟ್ಪಾತಿಂದ ಎದ್ದು ಬಂದಿದ್ದೀರಾ. ಇವತ್ತು ಯೂತ್ಸು ಇಡೀ ರಾಜ್ಯದಲ್ಲಿ ನೋಡ್ತಾವ್ರೆ, ನಿಮ್ಮನ್ನು ಫಾಲೋ ಮಾಡ್ತಾ ಇದ್ದಾರೆ, ಅನುಕರಣೆ ಮಾಡ್ತಾ ಇದ್ದಾರೆ. ನೀವೇನು ಮಾಡಬೇಕು, ರಾಷ್ಟ್ರದಲ್ಲಿ ಇದ್ದಂಥ, ಅದು ರಾಜ್ಯದಲ್ಲಿದ್ದಂಥ ಮಹಾಪುರುಷರ ಬಗ್ಗೆ ನೀವು ಸಿನಿಮಾ ತೆಗೀರಿ. ಇವತ್ತಿನ ಯುವ ಜನತೆಗೆ ರಾಷ್ಟ್ರ ಪ್ರೇಮ ಬರುವಂತಹ ಒಂದು ಸಿನಿಮಾಗಳನ್ನ ಮಾಡಿ, ರಾಜ್ಯದ ಬಗ್ಗೆ ಒಂದು ಅಭಿಮಾನ ಇರುವಂಥ, ರಾಜ್ಯದ ಬಗ್ಗೆ ಪ್ರೇಮ ಇರುವಂಥ, ಭಾಷೆ ಬಗ್ಗೆ ಪ್ರೇಮ ಇರುವಂಥ ಸಿನಿಮಾಗಳನ್ನ ಮಾಡಿ ಅಂತೇಳಿ ಅವತ್ತು ಅವರು ಹೇಳಿದ್ರು. ಅವತ್ತು ಅದು ನಾನು ಜ್ಞಾಪಿಸ್ಕೊಳ್ತಾ ಇದ್ದೀನಿ. ನಾನು ಅದನ್ನೇ ಹೇಳಕ್ಕೆ ಇಚ್ಛೆ ಪಡ್ತೀನಿ. ದೇವರಾಜ ಅರಸು ಇರ್ಬೋದು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇರ್ಬೋದು, ಅನೇಕರಿದ್ದಾರೆ. ಅಂಥವ್ರ ಬಗ್ಗೆ ಸಿನಿಮಾ ಮಾಡೋದು ಒಳ್ಳೆಯದು. ಅದ್ರ ಬಗ್ಗೆ ಮಾತುಕತೆ ನಡೀತಾ ಇದೆ, ಎಲ್ಲ ಕಡೆ ಮಾಡ್ಬೋದು ಮುಂದಿನ ದಿವಸಗಳಲ್ಲಿ. ಈಗಾಗಲೇ ನಮ್ಮ ದುರ್ಯೋಧನ ಚಿತ್ರವನ್ನು ಮಾಡಿದಂಥವ್ರು ಮುನಿ ರತ್ನಾರವರು, ಶಾಸಕರು ಮಂತ್ರಿಗಳಾದಂಥವ್ರು, ಅವರು ಮನಸ್ಸಲ್ಲೂ ಇದೆ. ಅನೇಕರು ನಿರ್ಮಾಪಕರು ಯೋಚನೆ ಮಾಡ್ತಾ ಇದ್ದಾರೆ ಈ ಸಿನಿಮಾಗಳನ್ನ ಮಾಡಲಿಕ್ಕೆ.